ದಟ್ಟವಾದ ಕಾಡು ಮತ್ತು ಮಂಜಿನಿಂದ ತುಂಬಿದ್ದ ಪರ್ವತಗಳ ನಡುವೆ ಒಂದು ಸಣ್ಣ ಏಕಾಂತ ಪಟ್ಟಣದ ಹೃದಯ ಭಾಗದಲ್ಲಿ ಹಳೆಯ ಮರದ ಮನೆ ಇತ್ತು. ಇದು ಭೂತದ ವಾಸಸ್ಥಾನ ಎಂದು ಹೇಳಲಾಗಿತ್ತು. ಅದರ ಕಿಟಕಿಗಳು, ಹಲಗೆಗಳು ಮುರಿದಿದ್ದವು. ಅದರ ಪರಿಣಾಮ ಗೋಡೆಗಳು ಬೆಳದಿಂಗಳ ಬೆಳಕಿನಲ್ಲಿ ಬಳ್ಳಿಗಳು ಹಬ್ಬುವ ರೀತಿಯಲ್ಲಿ ಆವರಿಸಿತ್ತು. ಒಂದು ಬಿರುಗಾಳಿಯ ರಾತ್ರಿ ಕಿಟಕಿಗಳ ವಿರುದ್ಧ ದಿಕ್ಕಿನಲ್ಲಿ ರಭಸವಾಗಿ ಮಳೆ ಬೀಳುತ್ತಿತ್ತು. ನಂದಿನಿ ಎಂಬ ಯುವತಿಯು ಆ ಪಾಳು ಬಿದ್ದ ಮರದ ಮನೆಯ ಬಳಿ ಸಿಕ್ಕಿಬಿದ್ದಿದ್ದಳು. ಅವಳ ಗಾಡಿ ಕೆಟ್ಟು ನಿಂತಿತ್ತು ಹಾಗೂ ಫೋನಿನಲ್ಲಿ ಸಿಗ್ನಲ್ ಸಹ ಇರಲಿಲ್ಲ. ಅಸಹಾಯಕಳಾದ ನಂದಿನಿಗೆ ಆ ವಿಲಕ್ಷಣವಾದ ಗೋಡೆಗಳ ನಡುವಿನಲ್ಲಿ ಆಶ್ರಯ ಪಡೆಯುವುದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಇಷ್ಟವಿಲ್ಲದೆ ನಂದಿನಿ ಬಾಗಿಲನ್ನು ಸಮೀಪಿಸಿದಳು. ಬಾಗಿಲನ್ನು ತೆರೆದಾಗ ಅದರ ಕೀಲುಗಳು ನರಳಾಟದ ಶಬ್ದ ಮಾಡಿದವು. ಕೊಳೆತ ಪರಿಮಳವು ಸುತ್ತಲೂ ಆವರಿಸಿತ್ತು. ಅಶುದ್ಧವಾದ ಗಾಳಿ ಉಸಿರಾಡಲು ಕೂಡ ಭಾರವಾಗಿತ್ತು. ಪ್ರತಿ ನೆರಳು ದುರುದ್ದೇಶಪೂರಿತ ಉದ್ದೇಶದಿಂದ ನರ್ತಿಸುತ್ತಿರುವಂತೆ ತೋರುತ್ತಿತ್ತು. ಆದರೆ ಆಕೆಗೆ ಬೇರೆ ದಾರಿ ಇರಲಿಲ್ಲ. ಅವಳು ಚಂಡಮಾರುತ ನಿಲ್ಲುವವರೆಗೂ ಕಾಯಲೇಬೇಕಿತ್ತು. ಸಮಯ ಕಳೆದಂತೆ ನಂದಿನಿಯಲ್ಲಿ ಅಶಾಂತಿಯು ಬೆಳೆಯತೊಡಗಿತು. ಮನೆಯನ್ನು ಅನ್ವೇಷಿಸುವ ಮೂಲಕ ತನ್ನ ಗಮನವನ್ನು ಬೇರೆಡೆಗೆ ಸೆಳೆಯಲು ಪ್ರಯತ್ನಿಸಿದಳು. ಆದರೆ ಪ್ರತಿಯೊಂದು ಕೋಣೆಯು ತನ್ನದೇ ಆದ ರಹಸ್ಯಗಳನ್ನು ಹೊಂದಿತ್ತು. ಯಾರೋ ಆಕೆಯನ್ನು ಗಮನಿಸುತ್ತಿರುವರು ಎಂಬ ಭಾವನೆಯು ಆಕೆಯನ್ನು ಮತ್ತಷ್ಟು ಗಾಬರಿಗೆ ಒಳಪಡಿಸಿತು. ಇದ್ದಕ್ಕಿದ್ದಂತೆ ಹಳೆಯ ಕಾಲದ ಟೆಲಿಫೋನ್ ಶಬ್ದ ಬರಲು ಶುರುವಾಯಿತು. ನಿಶಬ್ದದಿಂದ ಕೂಡಿದ ಮನೆಯ ಮೌನ ಛಿದ್ರವಾಯಿತು. ಅವಳ ಹೃದಯ ಬಡಿತವು ಅವಳ ಕಿವಿಗೆ ಬೀಳುತ್ತಿತ್ತು. ಇಂತಹ ಪಾಳು ಬಿದ್ದ ಮನೆಯಲ್ಲಿ ಈ ಸಮಯದಲ್ಲಿ ಯಾರು ಕರೆ ಮಾಡಿರಬಹುದು? ಅವಳ ಕೈಗಳು ನಡುಗುತ್ತಿದ್ದವು. ನಡುಗುವ ಕೈಗಳಿಂದ ಕರೆಯನ್ನು ಸ್ವೀಕರಿಸಿದಳು. ನಂದಿನಿ ಹೆಲೋ ಎಂದಾಗ ಕರೆಯ ಇನ್ನೊಂದು ಬದಿಯಿಂದ ಆಳವಾದ ಧ್ವನಿಯಲ್ಲಿ, "ನಾನು ನಿನಗಾಗಿ ಕಾಯುತ್ತಿದ್ದೇನೆ ನಂದಿನಿ, ನೀನು ನಮ್ಮನ್ನು ಸೇರಲು ಕಾಯುತ್ತಿದ್ದೇನೆ" ಎಂಬ ಮಾತುಗಳನ್ನು ಕೇಳಿ ನಂದಿನಿ ಸ್ತಬ್ಧಗೊಂಡಳು. ಅವಳ ಅಂಗಾಂಗವು ನಡುಗಲಾರಂಭಿಸಿತು. ಗಾಬರಿಗೊಂಡ ನಂದಿನಿ ಫೋನನ್ನು ಕೆಳಗಿಟ್ಟು ಬಾಗಿಲಿನೆಡೆಗೆ ಓಡಲು ಆರಂಭಿಸಿದಳು. ಆದರೆ ಅದ್ಯಾವುದೋ ಅದೃಶ್ಯ ಶಕ್ತಿ ಬಾಗಿಲನ್ನು ಬಿಗಿಗೊಳಿಸಿತು.
ಮತ್ತಷ್ಟು ಗಾಬರಿಯಲ್ಲಿ ದಿಕ್ಕಾಪಾಲಾಗಿ ಕಿಟಕಿಗಳ ಬಳಿ ಓಡತೊಡಗಿದಳು. ಪ್ರತಿಯೊಂದು ಕಿಟಕಿಯೂ ಮುಚ್ಚಲಾರಂಭಿಸಿತು. ಏಕಾಂಗಿಯಾಗಿ ಸಿಕ್ಕಿಬಿದ್ದ ನಂದಿನಿ. ಫೋನ್ ರಿಂಗ್ ಆಗುತ್ತಲೇ ಇತ್ತು. ಪ್ರತಿ ಬಾರಿ ಕರೆಯನ್ನು ಸ್ವೀಕರಿಸಿದಾಗ ಮತ್ತೊಂದು ತುದಿಯಲ್ಲಿ ಗಾಬರಿಗೊಳಿಸುವ ಧ್ವನಿ ಮೂಡುತ್ತಿತ್ತು. ಅದು ಅವಳ ಭಯವನ್ನು ಆನಂದಿಸುತ್ತಿತ್ತು. ಅವಳ ಕರಾಳ ರಹಸ್ಯಗಳನ್ನು ಅರಿತಂತಿತ್ತು. ಆಕೆಯನ್ನು ಹುಚ್ಚುತನದ ಅಂಚಿಗೆ ನೂಕತೊಡಗಿತು. ಇದೇ ಸಮಯದಲ್ಲಿ ಹೊರಗಿನ ಚಂಡಮಾರುತವು ಕಡಿಮೆಯಾದಂತೆ ಆಕೆಗೆ ಭಾಸವಾಯಿತು. ಮುಂಜಾನೆಯ ಬೆಳಕೊಂದು ಕತ್ತಲೆಯೇ ತುಂಬಿದ್ದ ಕೋಣೆಯ ಒಳಗೆ ಮೂಡಿತು. ಆಕೆಗೆ ಹೊಸ ಜೀವನ ಬಂದಂತೆ ಭಾಸವಾಯಿತು. ಧೈರ್ಯದಿಂದ ತನ್ನಲ್ಲಿನ ಎಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಬಾಗಿಲಿನ ಬಳಿ ಓಡಲು ಆರಂಭಿಸಿದಳು. ಆ ಬೆಳಕಿನಲ್ಲಿ ತನ್ನ ಸುರಕ್ಷತೆಯನ್ನು ಬಯಸಿದಳು. ಕಡೆಗೂ ಮನೆಯ ಬಾಗಿಲಿನಿಂದ ಹೊರಗೆ ಮುಗ್ಗರಿಸಿದಳು. ಕೊನೆಯ ಬಾರಿಗೆ ಮನೆಯನ್ನು ತಿರುಗಿ ನೋಡಿದಳು. ಮನೆ ಮತ್ತೆ ಮೌನವಾಗಿ ನಿಶ್ಚಲವಾಗಿ ನಿಂತಿತ್ತು. ನಂದಿನಿಗೆ ಚೆನ್ನಾಗಿಯೇ ತಿಳಿದಿತ್ತು, ಆ ಭೂತದ ಮನೆಯಲ್ಲಿ ಅವಳಿಗೇನೋ ಕಾದಿದೆ ಎಂದು, ಅವಳ ಹೆಸರನ್ನು ಕರೆಯುವುದನ್ನು ಎಂದಿಗೂ ನಿಲ್ಲಿಸುವುದಿಲ್ಲವೆಂದು.